ಒಂದೂರಲ್ಲೊಬ್ಬ ರಾಜ ಒಂದಿನ ಸೇಬ್ ಕಟ್ ಮಾಡ್ತಾ ಇದ್ದ. ಆ ಸೇಬ್ ಕಟ್ ಮಾಡುವಾಗ ಅದ್ರ ಜೊತೆ ತನ್ನ ಹೆಬ್ಬೆರಳನ್ನು ಕಟ್ ಮಾಡ್ಕೊಂಡ್ಬಿಟ್ಟ. ಅಯ್ಯೋ, ಇದೇನಿದು, ನನ್ನ ಹೆಬ್ಬೆರಳು ಕಟ್ ಮಾಡ್ಕೊಂಡ್ಬಿಟ್ಟೆ ಅಂತೇಳಿ ತನ್ನ ಮಂತ್ರಿ ಕರೀತಾನೆ. ಮಂತ್ರಿ, ಇಲ್ಲಿ ನೋಡು, ನನ್ನ ಹೆಬ್ಬೆರಳು ಕಟ್ ಮಾಡ್ಕೊಂಡ್ಬಿಟ್ಟೆ, ಅದಕ್ಕೆ ಏನು ಮಾಡೋದು ಅಂತ ಮಂತ್ರಿನ ರಾಜ ಕೇಳ್ತಾನೆ. ಆವಾಗ ಮಂತ್ರಿ ರಾಜನ್ ಕೇಳ್ತಾನೆ, ರಾಜ್ರೆ, ಆಗೋದೆಲ್ಲ ಒಳ್ಳೇದಕ್ಕೆ ಬಿಡಿ ಅಂತ ಹೇಳ್ಬಿಟ್ರೆ. ನನ್ನ ಹೆಬ್ಬೆರಳು ಕಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿ ತಮಾಷೆ ಮಾಡ್ತಿದ್ದ ಅಂತೇಳಿ ಆವಾಗಿಂದ ಆವಾಗನೇ ಮಂತ್ರಿ ಪದವಿಯಿಂದ ಅವನ್ನ ತೆಗೆದಾಕ್ಬಿಡ್ತಾನೆ. ಅದಕ್ಕೂ ಆ ಮಂತ್ರಿ ಏನು ಹೇಳೋದಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅಯ್ಯೋ, ಮತ್ತೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದಾನೆ ಅಂತೇಳಿ ಅಲ್ಲೇ ಇದ್ದ ಅವನ ಭಟ್ರನ್ನ ಕರೆಸ್ಬಿಟ್ಟು ಅವನ್ನ ಈ ರಾಜ್ಯದಿಂದನೇ ಹೊರಗಡೆ ಹಾಕ್ಬಿಡ್ತಾನೆ. ಇಷ್ಟೆಲ್ಲ ಅದು ಒಂದು ಸ್ವಲ್ಪ ದಿನಕ್ಕೆ ಆ ರಾಜ ತನ್ನ ಕುದುರೆ ಎತ್ಕೊಂಡು ಬೇಟೆ ಆಡೋಕೆ ಹೋಗ್ತಾನೆ. ಕಾಡಿನೊಳಗಡೆ ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ, ಬೇಟೆನೇ ಸಿಗಲ್ಲ ಅವನಿಗೆ. ಅದೇ ಸಮಯದಲ್ಲಿ ಅಲ್ಲಿನ ಕಾಡು ಜನಗಳು ಅವ್ನು ನೋಡ್ಬಿಡ್ತಾರೆ. ಅದೇ ಟೈಮಲ್ಲಿ ಆ ಕಾಡಿನ ಶಕ್ತಿ ದೇವತೆಯಾದ ಮಾರಮ್ಮನ ಜಾತ್ರೆ ನಡೀತಿರುತ್ತೆ. ಪ್ರತಿ ವರ್ಷವೂ ಅಲ್ಲಿ ನರಬಲಿ ಕೊಡೋದು ಆ ಕಾಡಿನ ಜನರ ಪ್ರತೀತಿ. ಆ ಕಾಡಿನ ಜನರಿಗೆ ಅವತ್ತು ಬಕ ಆ ರಾಜನಾಗಿರ್ತಾನೆ. ಅವಾಗಿಂದ ಅವಾಗಲೇ ಆ ರಾಜನ ಸೆರೆ ಹಿಡಿದು ಅವನ್ನ ನರಬಲಿ ಕೊಡೋಕ್ಕಂತೇಳಿ ಮಾರಮ್ಮನ ಎದುರುಗಡೆ ತಂದು ನಿಲ್ಲಿಸ್ತಾರೆ. ಇನ್ನೇನು ಅವನ ತಲೆ ಕಟ್ ಮಾಡ್ಬೇಕನ್ನೋಷ್ಟರಲ್ಲಿ ಆ ಮಾರಮ್ಮ ಅಧಿದೇವತೆ ಯಾರೋ ಒಬ್ಬರು ಮೈ ಮೇಲೆ ಬಂದ್ಬಿಟ್ಟು ಈ ನರಬಲಿ ನನಗೆ ಬೇಕಾಗಿಲ್ಲ ಅಂತ ಆ ಮಾರಮ್ಮ ಹೇಳ್ಬಿಡ್ತಾನೆ. ನಮ್ಮ ತಾಯಿ ಮಾರಮ್ಮನೇ ಈಗ ಅಂತ ಇದ್ದಾಳೆ ಅಂತ ಹೇಳಿದ್ರೆ ಇವನಲ್ಲೇನೋ ನ್ಯೂನತೆ ಇರ್ಬೇಕಂತೇಳಿ ಅವನ್ನ ಅಲ್ಲೇ ಅರಬೆತ್ತಲೆ ಮಾಡಿ ಇಡೀ ಅಂಗಾಂಗಗಳೆಲ್ಲನೂ ಚೆಕ್ ಮಾಡ್ತಾರೆ. ಆ ಚೆಕ್ ಮಾಡುವಾಗ ಆ ರಾಜನ ಹೆಬ್ಬೆರಳಿಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ. ಆವಾಗ ಆ ರಾಜನ ಅಲ್ಲಿಂದ ಬಿಟ್ಟು ಕಳಿಸ್ಬಿಡ್ತಾರೆ. ಅಪ್ಪ, ಈ ಹೆಬ್ಬೆರಳು ಇಲ್ದಕ್ಕೆ ನಾನು ಬಚಾವಾಗ್ಬಿಟ್ಟೆ ಅಂತೇಳಿ ಮರಳಿ ತನ್ನ ರಾಜ್ಯಕ್ಕೆ ವಾಪಸ್ ಆಗ್ಬಿಡ್ತಾನೆ ರಾಜ. ಈ ಹೆಬ್ಬೆರಳು ನನ್ನ ಜೀವ ಉಳಿಸಿದೆ ಅಂತ ತಿಳ್ಕೊಂಡು ರಾಜ ಆ ಮಂತ್ರಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿದ್ದ ಅವತ್ತು ಹೆಬ್ಬೆರಳು ಕಟ್ಟಾದಾಗ ಅಂತೇಳಿ ನೆನೆಸ್ಕೊಂಡು ತಕ್ಷಣವೇ ಆ ಮಂತ್ರಿನ ಕರೆಸ್ಬಿಟ್ಟು ಅವನಿಗೆ ಸನ್ಮಾನ ಮಾಡ್ತಾನೆ. ಸನ್ಮಾನ ಮಾಡಿಬಿಟ್ಟು ಮತ್ತೆ ಆ ರಾಜ್ಯದ ಮಂತ್ರಿಯಾಗಿ ಅವನ್ನೇ ನೇಮಕ ಮಾಡ್ತಾನೆ. ಮತ್ತೆ ಆ ರಾಜಂಗೇನೋ ನೆನಪಾಗ್ಬಿಟ್ಟು, ಹೌದು, ನಾನು ಈ ರಾಜ್ಯ ಬಿಟ್ಟು ಇಲ್ಲಿಂದ ನಿನ್ನ ಓಡಿಸಿದ ಮೇಲೂ ನೀನು ಅದಕ್ಕೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ಹೇಳೋಗಿದ್ದೆ. ಆ ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಯಾವುದಕ್ಕೆ ಹೇಳಿದ್ದೆ ಅಂತೇಳಿ ಮತ್ತೆ ರಾಜ ಅವನ್ನ ಕೇಳ್ತಾನೆ. ಅಯ್ಯೋ ರಾಜ್ರೇ, ನೀವು ಇವಾಗ ಬೇಟೆ ಆಡೋಕೆ ಹೋದ್ರಿ, ಆವಾಗ ನೀವು ಒಬ್ಬರೇ ಹೋಗ್ತಿದ್ರಾ? ನನ್ನ ಜೊತೆ ಕರ್ಕೊಂಡು ಹೋಗ್ತಿದ್ರಿ.
ಆವಾಗ ನಿಮ್ಮ ಹತ್ರ ಏನೋ ಹೆಬ್ಬೆರಳಿಲ್ಲ, ಬಚಾವಾದ್ರಿ. ಆದರೆ ನನಗೆ ಹೆಬ್ಬೆರಳೈತೆ, ಎಲ್ಲ ಅಂಗಾಂಗನೂ ಕರೆಕ್ಟಾಗೈತೆ, ನಾನು ಆ ನರಬಲಿ ಆಗ್ಬಿಡುತ್ತೆ ಅಂತೇಳಿ ಮಂತ್ರಿ ಹೇಳ್ಬಿಡ್ತಾನೆ. ಈ ಲೈಫಲ್ಲಿ ಏನೇ ಆದ್ರೂ ಭಯ ಬೀಳಕ್ಕೆ ಹೋಗಬೇಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತೇಳಿ ಮುನ್ನುಗ್ಗಿ.